ಈ ರಾಜಕೀಯದಲ್ಲಿ ಇರೋರ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರಾತ್ರಿ ಹೊತ್ತು ನನ್ನ ಕೈಲಿ ಬಹಳ ಬೇಗ ಸಿಗಾಕೋತಾರೆ. ಆದ್ರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡ್ಕೊಳಕ್ 20 ಸರಿ ಅದನ್ನ ನೋಡಿದ್ರು ಅರ್ಥವಾಗಲ್ಲ ಅದು. ಹೌದಲ್ಲ? ಹಂಗಾಗಿ ನಾನು 9 ಗಂಟೆ ಸ್ಟೀಲಲ್ಲಿ ಏನಾದ್ರು ಹೇಳೋಣ ಅಂದ್ರೆ ಇನ್ನೂ ಸಿಗಾಕೊಂಡಿಲ್ಲ. Upendra ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. Because Manohar ಅವರು ಇದನ್ನು ಪ್ರೊಡ್ಯೂಸ್ ಮಾಡುವಾಗ ಆ ಟೈಮಲ್ಲಿ ನನಗೆಲ್ಲ ಒಂದೊಂದಾಗಿ ಒಂದೊಂದಾಗಿ ಯಾವ್ಯಾವಾಗಲೂ ಹೇಳೋರು ಕಷ್ಟ ಸುಖ ಎಲ್ಲ. ಹಾಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮ್ಮು. ಈ AI UI ಅಂತ ಈ ಮೇಡಮ್ಮು ಹಂಗೇನೆ ಸುಮ್ಮನಿರಲ್ಲ, ಹೇಳ್ತಾನೇ ಇದ್ದಾರೆ. ಆ AI ಏನೇನು ಮಾಡುತ್ತೋ ಮುಂದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನು ಮಾಡುತ್ತೋ ಅನ್ನೋದು ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ. ಅದೇ ಥರ ಈ UI ಏನು ಮಾಡುತ್ತೋ ಅನ್ನೋದು ಅರ್ಥವಾಗ್ತಿಲ್ಲ ನಮಗೂ, ಕಷ್ಟ. ಬಟ್ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ಅನ್ನೋದನ್ನ ನವೀನ್ ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನೀವು ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಹತ್ತತ್ತು ಸರಿ ಚಪ್ಪಾಳೆ ವಿಷಲ್ ಹೊಡೆದ್ರೆ ಪ್ರಯೋಜನ ಇಲ್ಲ. ಆಚೆ ಹೋಗಿ ಹೇಳಿ, ಟೀಸರ್ ಫಿಲಮ್ಗೆ ಹೋಗಿದ್ವಿ, ತುಂಬ ರಿಲೀಸ್ಗೆ ಹೋಗಿದ್ವಿ, ತುಂಬ ಚೆನ್ನಾಗಿದೆ ಫಿಲಮು, ಎಲ್ಲ ನೋಡ್ರಪ್ಪ ಅಂತ ಹೇಳಿ. ಆಗ ಅದಕ್ಕೆ ನಿಜವಾದ ಬೆಲೆ ಬರುತ್ತೆ. Thank you, ಎಲ್ಲರಿಗೂ ನಮಸ್ಕಾರ. ಶಿವಣ್ಣ ಅವ್ರಿಗೆ ನನ್ನ ನಮಸ್ಕಾರ ಮತ್ತು alluaravind ಅವ್ರಿಗೆ ನನ್ನ ನಮಸ್ಕಾರ.